ಎಲ್ಲರಿಗೂ ನಮಸ್ತೆ. ಇವತ್ತು ನಾನು ಹೀರೆಕಾಯಿಂದ ಏನೇನು ಮಾಡ್ಬೋದು ಅಂತೇಳಿ ಹೇಳಿ ನಾನೇ ಮಾಡ್ಕೊಳ್ತಾ ಇದ್ದೇನೆ ನೋಡಿ. ಇವತ್ತು ಏ ಇವತ್ತು ನಮ್ಮನೇಲಿ ಎರಡು ಎಳೆ ಹೀರೆಕಾಯಿ ತಗೊಂಬಂದಿದ್ದಾರೆ. ಅದರಿಂದ ಏನೇನು ವೆರೈಟಿ ಮಾಡ್ಕೊಳ್ಬೋದು ಅನ್ನೋದನ್ನು ಕೆಲವೊಂದನ್ನು ನಾನಿವತ್ತು ಮಾಡ್ಕೊಳ್ತಿದ್ದೇನೆ. ಎಳೆಯದಿದೆ, ಭಾರಿ ಚೆನ್ನಾಗಿದೆ ಮಾತ್ರ, ತುಂಬ ಎಳೆದಿದೆ. ಅದರ ಸಿಪ್ಪೆನ ಕೆರೆಸ್ಬಿಟ್ಟು ತೊಳೆದು ತಗೊಳ್ಬೇಕು ನಾವು. ಅದನ್ನು ಈ ರೀತಿ ಗಾಲಿ ಗಾಲಿಯಾಗಿ ರೌಂಡ್ ರೌಂಡಾಗಿ ಕಟ್ ಮಾಡಿ ಇಟ್ಕೊಳ್ಳುವ. ಇದರಿಂದ ದೋಸೆಗಳನ್ನು ಮಾಡುವ, ಒಂದು ಚಟ್ನಿಯನ್ನು ಮಾಡುವ ನಾನಿವತ್ತು ಮಾಡ್ತಾಯಿದ್ದೇನೆ. ಭಾರಿ ಟೇಸ್ಟಾಗಿರ್ತದೆ ಮಾತ್ರ. ಈ ಥರ ರೌಂಡ್ ರೌಂಡಾಗಿ ಕತ್ತರಿಸ್ಕೊಳ್ಬೇಕು, ದ ತುಂಬ ದಪ್ಪ ಮಾಡಬಾರ್ದು. ಒಂದನ್ನು ನಾನು ಈ ಥರ ತುರಿದಿಟ್ಕೊಳ್ತೇನೆ, ತುರುಮಣಿಯಲ್ಲಿ ತುರಿದಿಟ್ಕೊಳ್ತಾ ಇದ್ದೇನೆ. ಇದನ್ನು ಎರಡನ್ನು ಎರಡು ರೀತಿಯಲ್ಲಿ ದೋಸೆ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ. ನಾನು ಯಾವಾಗಲೂ ಮಾಡೋದು ನಿಮಗೆ ತೋರಿಸ್ಲಿಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೇನೆ ನೋಡಿ. ಭಾರಿ ಟೇಸ್ಟಾಗಿರ್ತದೆ ಮತ್ತು ರುಚಿಯಾಗಿರ್ತದೆ. ಅದಕ್ಕೋಸ್ಕರ ನೋಡಿ ತುರಿದದ್ದು ರೌಂಡಾಗಿ ಕಟ್ ಮಾಡಿರೋದು ಒಟ್ಟಿಗೆ ಇಟ್ಕೊಂಡಿದ್ದೇನೆ. ಅದಕ್ಕಾಗಿ ನಾನು ಒಂದು ಸ್ವಲ್ಪ ಬೆಳ್ತಿಗೆ ಅಕ್ಕಿ, ಇದು ಕೆಂಪು ಬೆಳ್ತಿಗೆ ಅಕ್ಕಿ ಘಟ್ಟದ ಸೈಡಲ್ಲೆಲ್ಲ ಸಿಗ್ತದೆ. ನನ್ನ ಕಸಿನ್ ಒಬ್ಬರು ಕೊಟ್ಟರು ನನಗೆ, ತುಂಬ ಚೆನ್ನಾಗಿರ್ತದೆ ಮಾತ್ರ ಅದರ ಅನ್ನ ಎಲ್ಲ. ನಾನು ಅದನ್ನು ಒಂದು ಎರಡು ಕಪ್ ಆಗುವಷ್ಟು, ಈ ಚಿಕ್ಕ ಕಪ್ಪಲ್ಲಿ ಎರಡು ಕಪ್ ಆಗುವಷ್ಟು ನೆನೆಸ್ಕೊಂಡಿದ್ದೇನೆ ನೋಡಿ. ಇದಕ್ಕೆ ಈ ರೀತಿ ಮಸಾಲೆಗಳನ್ನ ಹಾಕ್ಕೊಳ್ಬೇಕು. ಮೆಣಸು, ಕಾಯಿ ತುರಿ, ಕೊತ್ತಂಬರಿ ಬೀಜ, ಜೀರಿಗೆ, ಹುಣಸೆ ಹುಳಿ, ಇಂಗು ಎಲ್ಲ ಹಾಕ್ಕೊಳ್ಬೇಕು. ಅದರ ಸಿಪ್ಪೆಯಿಂದ ನಾನು ಚಟ್ನಿ ಮಾಡಲಿಕ್ಕೆ ಬೇಯಿಸ್ಕೊಳ್ತಾ ಇದ್ದೇನೆ ನೋಡಿ. ಅದರಲ್ಲೇ ಒಂದು ಪುಟ್ಟ ರಂಗೋಲಿ ಕೂಡ ಬಂದಿದೆ ನೋಡಿ. ತರಕಾರಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಮಿಕ್ಸಿ ಜಾರಿಗೆ ನಾನಿವಾಗ ಅಲ್ಲಿ ಇಟ್ಕೊಂಡಂಥ ಕಾಯಿ ತುರಿ, ಧನಿಯಾ ಬೀಜ, ಜೀರಿಗೆ, ಹುಣಸೆ ಹುಳಿ ಎಲ್ಲವನ್ನು ಹಾಕಿ ರುಬ್ಕೊಳ್ಳಿಕ್ಕೆ ರೆಡಿ ಮಾಡ್ಕೊಳ್ತೇನೆ. ಅದು ದೋಸೆ ಮಾಡಲಿಕ್ಕೆ ರುಬ್ಕೊಳ್ಳೋದಿದು. ಮೆಣಸು, ಅರಿಶಿನ ಪುಡಿ, ಇಂಗು ಎಲ್ಲನೂ ಹಾಕಿಬಿಟ್ಟು ರುಬ್ಕೊಳ್ಳುವ. ಆವಾಗಲೇ ತೋರಿಸಿದ ಹಾಗೆ ಕೆಂಪು ಅಕ್ಕಿಯನ್ನೇ ನೆನೆಸಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ರುಬ್ಕೊಳ್ಳುವ. ದೋಸೆ ಅಕ್ಕಿಯಲ್ಲಿ ಯಾವ ಅಕ್ಕಿ ಕೂಡ ಆಗ್ತದೆ, ಬಿಳಿ ಅಕ್ಕಿ, ರೇಷನ್ ಅಕ್ಕಿ ಯಾವುದು ಕೂಡ ಆಗ್ತದೆ. ನಾನು ಅದನ್ನು ಹಾಕ್ಕೊಂಡಿದ್ದೆ. ನಾನು ಚೆನ್ನಾಗಿ ಎದ್ದು ಬರ್ತದೆ, ಏಳ್ತದೆ ದೋಸೆ, ಅದಕ್ಕೋಸ್ಕರ ಇದನ್ನು ಹಾಕ್ಕೊಂಡಿದ್ದೇನೆ. ಮತ್ತು ಟೇಸ್ಟು ತುಂಬ ಚೆನ್ನಾಗಿರ್ತದೆ ಇದರದ್ದು. ಘಟ್ಟದ ಕಡೆಯವರಾದರೆ ಸಿಗ್ತದೆ, ಊರಲ್ಲೆಲ್ಲ ಕಡಿಮೆ ನೋಡಿ. ಇದೇ ಕಪ್ಪಲ್ಲಿ ಎರಡು ಕಪ್ ಅಕ್ಕಿ ಅಷ್ಟೇ ಹಾಕ್ಕೊಂಡಿರೋದು ನಾನು. ಅದನ್ನು ರುಬ್ಬಿ ಸೈಡಿಗೆ ಇಟ್ಕೊಂಡು ಈಗ ಹೀರೆಕಾಯಿ ಸಿಪ್ಪೆಯಿಂದ ಚಟ್ನಿಗಾಗಿ ಎರಡು ದೊಡ್ಡ ಹಸಿಮೆಣಸಿನ್ಕಾಯಿ, ಒಂದು ತುಂಡು ಶುಂಠಿ ಬೇಯಿಸಿಟ್ಕೊಂಡಂತ ಅದರ ಸಿಪ್ಪೆಯನ್ನು ಹಾಕಿಬಿಟ್ಟು ಸ್ವಲ್ಪ ಕಾಯಿ ತುರಿ, ಉಪ್ಪು, ಹುಳಿ ಹಾಕಿಬಿಟ್ಟು ರುಬ್ಕೊಳ್ತೇನೆ ನೋಡಿ. ಸ್ವಲ್ಪ ಕಾಯಿ ತುರಿ, ಜಾಸ್ತಿ ಕಾಯಿ ತುರಿ ಹಾಕಲಿಲ್ಲ, ಸ್ವಲ್ಪ ಕಾಯಿ ತುರಿ ಹಾಕಿಬಿಟ್ಟು ಚಿಕ್ಕ ಪೀಸ್ ಶುಂಠಿನ ಹಾಕ್ಕೊಳ್ಳಿ. ಚೂರು ಹುಣಸೆ ಹುಳಿಯನ್ನು ಹಾಕಿಬಿಟ್ಟು ಉಪ್ಪು ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿಬಿಟ್ಟು ರುಬ್ಕೊಳ್ಳಿ. ರುಬ್ಬಿ ಇದಕ್ಕೊಂದು ಒಗ್ಗರಣೆ ಮಾಡ್ಕೊಳ್ಬೇಕು, ಆವಾಗಲೇ ಅದು ಚೆನ್ನಾಗಾಗೋದು.
ಒಂದು ಒಗ್ಗರಣೆ ಮಾಡಿಕೊಂಡು ಒಂದು ಐದು ನಿಮಿಷ ಕುದಿಸ್ಬಿಟ್ಟು ಇಟ್ಕೊಂಡ್ರೆ ಸಂಜೆ ಎರಡು ಹೊತ್ತಿನ ಊಟಕ್ಕೂ ಕೂಡ ಇದಾಗ್ತದೆ. ಮ ಒಂದೇ ಹೊತ್ತಿಗೆ ಊಟಕ್ಕೆ ಖಾಲಿ ಆಗುವ ಹಾಗಿದ್ದರೆ ಹಸಿಗೆ ನೀವು ಒಗ್ಗರಣೆ ಮಾಡಿಬಿಟ್ಟು ಹಸಿ ರುಬ್ಬಿಟ್ಕೊಂಡಿರ್ತೀರಲ್ಲ, ಅದಕ್ಕೆ ಒಗ್ಗರಣೆನ ಹಾಕ್ಕೊಳ್ಬೋದು. ಒಗ್ಗರಣೆಗಾಗಿ ಉದ್ದಿನಬೇಳೆ, ಸಾಸಿವೆ, ಬೇವು ಸೊಪ್ಪು, ಎರಡು ಒಣಮೆಣಸು ಮುಖ್ಯವಾಗಿ ಹಾಕಬೇಕು. ಘಮ ಘಮ ಅಂತ ಪರಿಮಳ ಬರಬೇಕಂದ್ರೆ ಒಣಮೆಣಸು ಹಾಕಲೇಬೇಕು. ಬೇವು ಸೊಪ್ಪು ಹಾಕಿಬಿಟ್ಟು ರುಬ್ಬಿಟ್ಕೊಂಡಂಥ ಚಟ್ನಿಯನ್ನು ಇದಕ್ಕೆ ಹಾಕ್ಕೊಳ್ಳುವ. ಹಾಕ್ಕೊಂಡು ಒಂದು ಐದು ನಿಮಿಷ ಕುದಿಸ್ಬೇಕು. ಆವಾಗ ಚೆನ್ನಾಗಿರ್ತದೆ. ಸ್ವಲ್ಪ ಕಲರ್ ಚೇಂಜ್ ಆದರೂ ಚೆನ್ನಾಗಿರ್ತದೆ, ಸಂಜೆ ತನಕ ಹಾಳಾಗೋದಿಲ್ಲ. ಕುದಿಸ್ಬಿಟ್ಟು ನಾನು ಸೈಡಿಗೆ ಇಟ್ಬಿಟ್ಟು ಆಮೇಲೆ ದೋಸೆಯನ್ನು ಹಾಕ್ಕೊಳ್ತೇನೆ. ಗಂಟಲು ಸ್ವಲ್ಪ ಕಿಚ್ಚು ಕಿಚ್ಚಾಗಿದೆ, ಕೆಮ್ಮ, ಸಾರಿ ಆಯಿತಾ. ನೋಡಿ, ಈ ಥರ ರುಬ್ಬಿಟ್ಕೊಂಡಂಥ ಅಕ್ಕಿ ಹಾಕಿ ಏನು ರುಬ್ಬಿಟ್ಟಿದ್ದು ರುಬ್ಬಿದ್ದೀನಿ ಅದನ್ನು ಎರಡು ಭಾಗ ಮಾಡ್ಕೊಂಡಿದ್ದೇನೆ. ತುರ್ಕೊಂಡಂಥ ಹೀರೆಕಾಯನ್ನು ಈ ಥರ ಹಾಕ್ಕೊಳ್ಳುವ. ಇದು ಚಿಕ್ಕ ಮಕ್ಕಳು ಯಾನ್ ಏನು ತರಕಾರಿ ತಿನ್ನೋದಿಲ್ಲ, ಹೀರೆಕಾಯಿ ಅವೆಲ್ಲ ಅವು ಈ ಥರ ಮಾಡಿಕೊಟ್ರೆ ತಿಂತಾರೆ. ಹಾಗೆ ಮತ್ತು ವಯಸ್ಸಾದವರಿದ್ದರೆ ಅವರಿಗೆ ತುಂಬ ಚೆನ್ನಾಗಾಗ್ತದೆ ಈ ಥರ ಮಾಡಿಕೊಟ್ರೆ. ಇದು ಏನಂತ ಹೇಳಿದರೆ ಹಲ್ಲಿದ್ದವರಿಗೆ ಸ್ವಲ್ಪ ಜಗ್ದು ತಿನ್ನುವವರಿಗೆ ಟೇಸ್ಟ್ ಆಗಿರ್ತದೆ. ಅದು ಸ್ವಲ್ಪ ಮುಕ್ಕಾಲಂಶ ಬೇಯ್ತದೆ. ಹಸಿ ಅರ್ಧ ತರಕಾರಿ ಅರ್ಧ ಬೇಯಿಸಿ ತಿಂದರೆ ದೇಹಕ್ಕೆ ಒಳ್ಳೆಯದಂತೆ. ಹಾಗೆ ಇದು ಆ ಥರ ಬೇಯ್ತದೆ. ಅದಕ್ಕೆ ವಯಸ್ಸಾದವರಿದ್ದರೆ ಅವರಿಗೆ ಸ್ವಲ್ಪ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ಎರಡು ರೀತಿ ನಾನು ನಿಮಗೆ ಮಾಡಿ ತೋರಿಸ್ತೀನಿ. ಇದು ಭಾರಿ ಚೆನ್ನಾಗಾಗ್ತದೆ, ಸ್ಮೂತಾಗಿ ಬರ್ತದೆ. ನೋಡಿ, ಒಂದೆರಡು ಚಮಚ ಎಣ್ಣೆ ಹಾಕಿಬಿಟ್ಟು ಈ ಥರ ಹಾಕ್ಕೊಂಡ್ರೆ ಆಯಿತು. ಮೇಲೆ ಒಂದು ಚಮಚ ಎಣ್ಣೆ ಹಾಕ್ಕೊಂಡ್ರು ಚೆನ್ನಾಗಿರ್ತದೆ, ಎಣ್ಣೆ ಇಷ್ಟಪಡುವವರು. ಇಲ್ಲಾಂದರೆ ಇಲ್ಲಿ ಇದೆಯಲ್ಲ ಅದೇ ಸಾಕಾಗ್ತದೆ. ಇದನ್ನು ಮೇಲೆ ಎಲ್ಲ ಬೆಂದ ನಂತರ ಮುಚ್ಚಿಡಬೇಕು. ಬೆಂದ ನಂತರ ಉಲ್ಟ ಹಾಕ್ಕೊಳ್ಬೇಕು. ಉಲ್ಟ ಹಾಕಿಬಿಟ್ಟು ಒಂದು ಐದು ನಿಮಿಷ ಬೇಕಾಗ್ತದೆ ಒಂದು ದೋಸೆ ಕಾಯಲಿಕ್ಕೆ. ಸ್ವಲ್ಪ ತಾಳ್ಮೆಯಲ್ಲಿ ಬೇಯಿಸಬೇಕಾಗ್ತದೆ, ಇಲ್ಲಾಂದರೆ ಜಾಸ್ತಿ ಉರಿ ಮಾಡಿದರೆ ಕರಟಿ ಹೋಗ್ತದೆ. ಹಾಗಾಗಿ ಸ್ವಲ್ಪ ತಾಳ್ಮೆಯಲ್ಲಿ ಮಾಡಬೇಕು. ಇದು ಊಟಕ್ಕೆ ನೀವು ಸ್ವಲ್ಪ ಮೊದಲೇ ಮಾಡ್ಕೊಳ್ಳಿ, ಆವಾಗಲೇ ಚೆನ್ನಾಗಿರ್ತದೆ. ನೀವು ಸಪ್ಪೆ ಆದ ನಂತರ ಅಷ್ಟು ಅಷ್ಟೊಂದು ಟೇಸ್ಟ್ ಇರೋದಿಲ್ಲ. ಬಿಸಿ ಬಿಸಿ ಇರುವಾಗಲೇ ತಿಂದರೆ ಭಾರಿ ಟೇಸ್ಟ್ ಇರ್ತದೆ. ನೀವು ಮಾಡಿಕೊಂಡು ನೋಡಿಕೊಂಡು ಹೇಳಿ ನನಗೆ, ಚೆನ್ನಾಗಿರ್ತದೆ. ನೋಡಿ, ಈ ಥರ ಎರಡು ದೋಸೆನ ನಾನು ಮಾಡಿಬಿಟ್ಟು ತೆಗಿತೇನೆ. ಆಮೇಲೆ ಏನು ರೌಂಡ್ ರೌಂಡಾಗಿ ಕತ್ತರಿಸ್ಕೊಂಡಿದ್ದೇನೆ ಅದನ್ನು ಕೂಡ ದೋಸೆ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ. ಈ ರೀತಿ ಕಾಯಿಸಬೇಕು, ಕೆಂಪು ಕೆಂಪು ಆಗಬೇಕು ಕಾಯಿಸಿದಾಗ, ಆವಾಗಲೇ ಟೇಸ್ಟಾಗಿರ್ತದೆ. ಅಕ್ಕಿ ಹಾಕಿರೋದ್ರಿಂದ ಗರ್ಗರಿ ಗರ್ಗರಿ ಬರ್ತದೆ, ಅದು ಚೆನ್ನಾಗಿರ್ತದೆ ಟೇಸ್ಟು. ಸಪ್ಪೆ ಆದ ನಂತರ ಸ್ವಲ್ಪ ಮಂದ ಆಗ್ತದೆ. ಬಿಸಿ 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 ತಿಂದು ನೋಡಿ, ಇದು ಸಂಜೆ ಹೊತ್ತಲ್ಲಿ ಟಿಫಿನಿಗೆ ಕೂಡ ಮಾಡ್ಕೊಳ್ಬೋದು, ಅಷ್ಟೇನು ಖಾರ ಬರೋದಿಲ್ಲ. ಖಾರ ಬೇಕಾದವರು ಖಾರ ಮೆಣಸು ಜಾಸ್ತಿ ಹಾಕಿಬಿಟ್ಟು ಖಾರ ಮಾಡ್ಕೊಳ್ಬೋದು. ಇಲ್ಲಾಂದರೆ ಸಂಜೆ ಹೊತ್ತಲ್ಲೂ ಕೂಡ ಬಿಸಿ ಬಿಸಿಯಾಗಿ ಮಾಡಿಕೊಂಡು ತಿನ್ಬೋದು. ನಾವು ಮಾಡ್ಕೊಳ್ತೇವೆ ಅಪರೂಪಕ್ಕೆ, ಬಿಸಿ ಬಿಸಿಯಾಗಿ ತಿನ್ನಲಿಕ್ಕೆ ಚೆನ್ನಾಗಿರ್ತದೆ ಅಂತ. ನೋಡಿ, ಇದನ್ನು ಈ ಥರ ಒಂದೊಂದಾಗಿ ತೆಗೆದುಬಿಟ್ಟು ಇಟ್ಟರೆ ಆಯಿತು. ಅದು ಒಂದಕ್ಕೊಂದು ಜೋಡ್ಕೊಂಡು ದೋಸೆ ಆಗ್ತದೆ. ಬೇಯಿಸಲಿಕ್ಕೆ ಸ್ವಲ್ಪ ತಾಳ್ಮೆ ಬೇಕಾಗ್ತದೆ. ಮೇಲ್ಗಡೆ ಸ್ವಲ್ಪ ಒಂಚೂರು ಒಂದು ಚಮಚ ಎಣ್ಣೆ ಹಾಕಿಬಿಟ್ಟು ಆಮೇಲೆ ಉಲ್ಟಾ ಹಾಕಬೇಕು. ಇದು ತೊಂಬತ್ತು ಪರ್ಸೆಂಟ್ ಬೇಯ್ತದೆ, ಒಂದು ಹತ್ತು ಪರ್ಸೆಂಟ್ ಚೆನ್ನಾಗಿರ್ತದೆ, ಕರ್ಕುರು ಅಂತದೆ. ಸ್ವಲ್ಪ ಎಳೆದಾದರೆ ಚೆನ್ನಾಗಿ ಬೇಯ್ತದೆ. ಬೆಳೆದು ಬೆಳೆದದ್ದನ್ನು ಮಾಡೋದಕ್ಕೆ ಹೋಗಬೇಡಿ, ಬೇಯೋದು ಸ್ವಲ್ಪ ಕಷ್ಟ ಆಗ್ತದೆ, ಅಷ್ಟೊಂದು ಬೇಯೋದಿಲ್ಲ. ಗಾಲಿ ಮಾಡುವಾಗ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ ಬೆಳೆದದಾದರೆ, ಆವಾಗ ಚೆನ್ನಾಗಿರ್ತದೆ. ನೋಡಿ, ಇದನ್ನು ಮುಚ್ಚಿಬಿಟ್ಟು ಆಮೇಲೆ ಒಂದು ಎರಡು ಮೂರು ನಿಮಿಷ ಬಿಟ್ಟು ಉಲ್ಟ ಹಾಕ್ಕೊಳ್ಳುವ. ಉಲ್ಟ ಹಾಕ್ಕೊಂಡು ಮತ್ತೆ ಅಷ್ಟೇ ಬೇಯಿಸಬೇಕು. ನೋಡಿ ಎಷ್ಟು ಚೆನ್ನಾಗಿದೆ. ಇದನ್ನು ಉಲ್ಟ ಹಾಕೊಳ್ಳುವ, ಹಾಗೆ ಬರ್ತದೆ, ಏನಾಗೋದಿಲ್ಲ. ಯಾವ ಅಕ್ಕಿ ಆದ್ರೂ ಉಲ್ಟ ಹಾಕಲಿಕ್ಕೆ ಬರ್ತದೆ. ನಂದಿದು ಓಲ್ಡ್ ಕಾವಲಿ ಆದ್ದರಿಂದ ಚೆನ್ನಾಗಿ ಹೇಳ್ತದೆ, ಆದರೆ ಸ್ವಲ್ಪ ಆಚೆ ಈಚೆ ಆಗ್ತದೆ. ನೋಡಿ ಚೆನ್ನಾಗಿದೆ. ಇದನ್ನು ಒಂದು ಐದು ನಿಮಿಷ ಈ ಥರ ಬೇಯಿಸ್ಕೊಳ್ಳುವ. ಹೇಗಾಗಿದೆ ನೋಡಿ, ಇದು ಚೆನ್ನಾಗಿ ಬೆಂದಿದೆ. ಯಾಕಂದರೆ ಇದು ತುಂಬ ಎಳೆದಿದೆಯಲ್ಲ, ಇದು ಚೆನ್ನಾಗಿ ಬೆಂದಿದೆ, ತಿನ್ನಲಿಕ್ಕೆ ಚೆನ್ನಾಗಾಗ್ತದೆ. ಊಟಕ್ಕೆ ರೆಡಿ ಆಯಿತು. ಕುಚ್ಚಲಕ್ಕಿ ಗಂಜಿ ಬಿಸಿ ಬಿಸಿ ಮಾಡಿದ್ದೇನೆ, ಚಟ್ನಿ, ಈರುಳ್ಳಿ ಹೀರೆಕಾಯಿ ಎರಡು ನಮೂನೆಯ ದೋಸೆಯನ್ನು ಮಾಡಿದ್ದೇನೆ. ಎಲ್ಲರೂ ನೀವು ಮಾಡ್ಕೊಂಡು ನೋಡಿ ಹೇಳಿ ಸ್ನೇಹಿತರೆ. ಎಲ್ಲರೂ ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.